ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಯುಧಿಷ್ಠಿರ ಕೇಳಿದ, ಮಹರ್ಷಿಗಳೇ, ವೇದಗಳು ಪತ್ನಿಯರು, ಸಂಪತ್ತು ಮತ್ತು ಜ್ಞಾನ ಫಲಪ್ರದವಾಗುವುದು ಎಂತು ದಯವಿಟ್ಟು ತಿಳಿಸುವಂತವರಾಗಿ. ನಾರದರು ಉತ್ತರಿಸಿದರು, ವೇದಗಳು ಅವು ಗೊತ್ತುಪಡಿಸಿರುವ ಕರ್ತವ್ಯಗಳನ್ನು ಮಾಡುವಂತೆ ಆಜ್ಞಾಪಿಸುತ್ತವೆ. ನೀನು ಧಾರ್ಮಿಕ ವಿಧಿಗಳನ್ನು ಆಚರಿಸಬೇಕೆಂದು ನಿಯಮಗಳನ್ನು ರೂಪಿಸಿವೆ, ಮಾರ್ಗಗಳನ್ನು ಹಾಕಿಕೊಟ್ಟಿವೆ. ಧಾರ್ಮಿಕ ವಿಧಿಗಳನ್ನು ನೀನು ಆಚರಿಸಿದರೆ ನಂತರ ಅದರ ಫಲ ಗಳಿಸುವೆ. ನೀನು ದಾನ ಧರ್ಮ ಮಾಡಬೇಕು, ಹಾಗೆಯೇ ನೀನು ಪಡೆದಿರುವುದನ್ನು ಅನುಭವಿಸಬೇಕು. ಆಗ ಸಂಪತ್ತು ಐಶ್ವರ್ಯಗಳು ಫಲ ಕೊಡುತ್ತವೆ. ದೇಹ ಸುಖವನ್ನು ಅನುಭವಿಸುವುದು ಮತ್ತು ಮಕ್ಕಳನ್ನು ಪಡೆಯುವುದು ವಿವಾಹದ ಫಲಗಳು. ಮನುಷ್ಯನ ಜ್ಞಾನ ಅವನನ್ನು ವಿನಮ್ರನನ್ನಾಗಿಸಬೇಕು, ಸಂಸ್ಕಾರವಂತನನ್ನಾಗಿಸಬೇಕು ಮತ್ತು ಸದ್ಗುಣಿಯನ್ನಾಗಿಸಬೇಕು. ಹಾಗಾದಾಗಲೇ ಜ್ಞಾನದಿಂದ ಫಲವು ಲಭ್ಯವಾಗುವುದು. ನಾರದರು ಮುಂದುವರಿಸಿದರು, ದೊರೆಯೇ ಕೇಳು, ಅಗ್ನಿಶಾಮಕ ಯಂತ್ರಗಳು ಸದಾ ಸಿದ್ಧವಾಗಿರಬೇಕು. ನಿನ್ನ ರಾಜ್ಯದಲ್ಲಿ ಹಾವು ಕಚ್ಚಿದವರಿಗೆ ಸೂಕ್ತ ಚಿಕಿತ್ಸೆ ನೀಡುವ ವ್ಯವಸ್ಥೆ ಇರಬೇಕು. ಉಳಿದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ವೈದ್ಯರಿರಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ರಾಜ್ಯ ಸುರಕ್ಷಿತವಾಗಿರಬೇಕು. ಎಚ್ಚರಿಕೆಯಿಂದ ತನ್ನ ಹುಷಾರಿನಲ್ಲಿರಬೇಕು. ಯುಧಿಷ್ಠಿರ, ನೀನು ಉಪೇಕ್ಷಿಸಲಾಗದ ಇನ್ನೊಂದು ಕರ್ತವ್ಯವಿದೆ. ಕುರುಡರು, ಮೂಕರು, ನಿರಾಶ್ರಿತರು ಮತ್ತು ಸನ್ಯಾಸಿಗಳನ್ನು ನೀನು ತಂದೆಯಂತೆ ನೋಡಿಕೊಳ್ಳಬೇಕು. ಆರು ಮಾರಕ ದೋಷಗಳಿವೆ, ಅವಗುಣಗಳಿವೆ. ಅವು ಅತಿಯಾಗಿ ನಿದ್ರೆ ಮಾಡುವುದು, ಅಂಜುಬುರುಕತನ, ಮನೋದೌರ್ಬಲ್ಯ, ಕಾಠಿಣ್ಯತೆ ಮತ್ತು ಹಿಂಜರಿಕೆ. ದೊರೆಯಾದವನು ಇವುಗಳನ್ನು ದೂರವಿಡಬೇಕು. ನಾರದ ಮಹರ್ಷಿಗಳೇ, ಈ ನನ್ನ ಆಸ್ಥಾನ ಭವನದಷ್ಟು ದಿವ್ಯವೂ ಭವ್ಯವೂ ಆದ ಭವನವನ್ನು ಕಂಡಿದ್ದೀರಾ? ಅಥವಾ ಇದಕ್ಕೂ ಮಿಗಿಲಾದ ಆಸ್ಥಾನ ಭವನವನ್ನು ತಾವು ಕಂಡಿರುವಿರಾ ಎಂದು ಯುಧಿಷ್ಠಿರನು ಕೇಳಿದನು. ಮಗು, ಈ ಭೂಮಿಯ ಮೇಲೆ ನಿನ್ನ ಆಸ್ಥಾನ ಭವನಕ್ಕೆ ಮಿಗಿಲಾದ ಇನ್ನೊಂದನ್ನು ನಾನು ಕಂಡಿಲ್ಲ. ಆದರೆ ದೇವಲೋಕದಲ್ಲಿ ಜಾಜ್ವಲ್ಯಮಾನವಾದ ವೈಭವದ ಆಸ್ಥಾನ ಭವನಗಳನ್ನು ನೋಡಿದ್ದೇನೆ ಎಂದ ನಾರದರು ಯುಧಿಷ್ಠಿರನ ಪ್ರಾರ್ಥನೆಯ ಮೇರೆಗೆ ಯಮ, ವರುಣ, ಕುಬೇರ ಮೊದಲಾದ ದೇವತೆಗಳ ಸಭಾಮಂದಿರಗಳನ್ನು ವರ್ಣಿಸಿದರು. ಪೂಜ್ಯರೇ, ನೀವು ಇಂದ್ರ, ಯಮ, ವರುಣ, ಕುಬೇರ ಮೊದಲಾದ ದೇವತೆಗಳ ಲೋಕಗಳಲ್ಲಿ ಪರ್ಯಟನ ಮಾಡಿ ಬಂದವರು. ಹರಿಶ್ಚಂದ್ರ ಮಹಾರಾಜನು ಇಂದ್ರನ ಆಸ್ಥಾನ ಭವನದಲ್ಲಿ ಗಂಧರ್ವರು ಮತ್ತು ಋಷಿಗಳ ಜೊತೆ ಒಡ್ಡೋಲಗ ನಡೆಸಿದ್ದನ್ನು ತಾವು ತಿಳಿಸಿದ್ದೀರಿ. ಹರಿಶ್ಚಂದ್ರನಿಗೆ ಈ ಹಕ್ಕು ಬಾಧ್ಯತೆ ಹೇಗೆ ಬಂತು? ನೀವು ನನ್ನ ತಂದೆ ಪಾಂಡುವನ್ನು ಭೇಟಿಯಾಗಿದ್ದುಂಟೆ? ಅವರೇನು ಹೇಳಿದರು?
ಎಂದು ಯುಧಿಷ್ಠಿರ ಕೇಳಿದ. ನಾರದರಿಗೆ ಸಭೆಯಲ್ಲಿದ್ದ ಗಣ್ಯರ ಕುತೂಹಲ ತವಕಗಳು ಅರ್ಥವಾದವು. ಅವರು ನುಡಿದರು. ಹರಿಶ್ಚಂದ್ರ ಒಬ್ಬ ಪ್ರಬಲನಾದ ದೊರೆ. ಭೂಲೋಕದ ಇತರ ರಾಜರುಗಳೆಲ್ಲ ಅವನಿಗೆ ವಿಧೇಯರಾಗಿದ್ದರು. ಅವನು ರಾಜಸೂಯ ಯಾಗ ಮಾಡಿದ. ಎಲ್ಲರಿಗೂ ಧಾರಾಳವಾಗಿ ದಾನ ಧರ್ಮ, ಕೈತುಂಬ ಉಡುಗೊರೆಗಳನ್ನು ನೀಡಿ ತೃಪ್ತಿಪಡಿಸಿದ. ಸುವರ್ಣದ ವಿಜಯ ರಥವನ್ನೇರಿ ಭೂಮಿಯ ಮೇಲೆ ಎಣೆಯಿಲ್ಲದಂಥ ಆಯುಧಗಳಿಂದ ಸಜ್ಜಾಗಿ ಭೂಲೋಕದ ಎಲ್ಲ ರಾಜರುಗಳನ್ನು ಜಯಿಸಿದ. ಅವನು ರಾಜಸೂಯ ಯಾಗ ಮಾಡಿದಾಗ ಈ ರಾಜರು ಅಪರಿಮಿತವಾದ ಧನಕನಕಾದಿ ಐಶ್ವರ್ಯವನ್ನು ಅವನಿಗೆ ಸಮರ್ಪಿಸಿದರು. ಹರಿಶ್ಚಂದ್ರ ದೀನಯಾಚಕರಿಗೆ ಅವನು ಬೇಡಿದ್ದಕ್ಕಿಂತ ಐದು ಪಟ್ಟು ಹೆಚ್ಚು ದಾನ ಮಾಡಿದ. ಯಾಗದ ಕೊನೆಯಲ್ಲಿ ಅವನು ಬ್ರಾಹ್ಮಣರಿಗೆ ಧಾರಾಳವಾಗಿ ಉಡುಗೊರೆಗಳನ್ನು, ಉಪಯಾನ ದಾನಗಳನ್ನು ಕೊಟ್ಟು ಸತ್ಕರಿಸಿದ. ಪ್ರಾಬಲ್ಯ ಮತ್ತು ಕೀರ್ತಿ ಪ್ರಸಿದ್ಧಿಗಳಲ್ಲಿ ಹರಿಶ್ಚಂದ್ರನಿಗೆ ಸಮಾನ ಸ್ಕಂದರು ಯಾರೂ ಇಲ್ಲವೆಂದು ಬ್ರಾಹ್ಮಣರು ಘೋಷಿಸಿದರು. ರಾಜಸೂಯ ಯಾಗ ಮಾಡಿದವರು ಇಂದ್ರನಿಗೆ ಸರಿಸಮಾನರಾಗಿ ಸಕಲ ಸ್ಥಾನ ಮಾನ ಗೌರವ ಕೀರ್ತಿಗಳನ್ನು ಪಡೆದು ಸ್ವರ್ಗದಲ್ಲಿರುತ್ತಾರೆ. ನಿನ್ನ ತಂದೆ ನಿನಗೊಂದು ಸಂದೇಶ ಕಳುಹಿಸಿದ್ದಾನೆ. ಇದು ನಿನ್ನ ತಂದೆಯ ಮಾತುಗಳು. ಯುಧಿಷ್ಠಿರ, ಇಡೀ ಭೂಮಂಡಲವನ್ನು ಜಯಿಸುವ ಶಕ್ತಿ ನಿನ್ನಲ್ಲಿದೆ. ತಮ್ಮಂದಿರು ನಿನಗೆ ವಿಧೇಯರಾಗಿದ್ದು ನಿನ್ನ ಆಜ್ಞಾಪಾಲಕರಾಗಿದ್ದಾರೆ. ಎಲ್ಲ ರಾಜಮಹಾರಾಜರುಗಳನ್ನು ಜಯಿಸಿ ರಾಜಸೂಯ ಯಾಗ ಮಾಡು. ನೀನು ನನ್ನ ಮಗ, ಆದ್ದರಿಂದ ಯಾಗದ ಫಲ ನನಗೆ ಸಿಗುತ್ತದೆ. ಆಗ ನಾನು ಹರಿಶ್ಚಂದ್ರನಂತೆ ಇಂದ್ರನ ಆಸ್ಥಾನದಲ್ಲಿ ಮಹಾ ಸುಕೃತಿಗಳಾದ ರಾಜರ ಪಂಕ್ತಿಯಲ್ಲಿ ಆಸೀನನಾಗಿರುತ್ತೇನೆ. ಪಾಂಡು ನಿನ್ನ ಆಸೆಯನ್ನು ನಿನ್ನ ಮಗನಿಗೆ ತಿಳಿಸುವೆ ಎಂದು ನಿನ್ನ ತಂದೆಗೆ ಹೇಳಿದ್ದೇನೆ. ಯುಧಿಷ್ಠಿರ, ತಂದೆಯ ಆಸೆಯನ್ನು ಈಡೇರಿಸು. ಆಗ ನೀನು ಇಂದ್ರನ ಆಸ್ಥಾನಕ್ಕೆ ಉನ್ನತಿಯನ್ನು ಪಡೆಯುತ್ತೀಯೆ. ಆದರೆ ನೀನು ರಾಜಸೂಯ ಯಾಗ ಮಾಡಲು ಏನೆಲ್ಲ ಅಡೆತಡೆಗಳನ್ನು, ಪ್ರತಿಬಂಧಕಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ತಿಳಿಯಹೇಳುತ್ತೇನೆ, ಕೇಳಿಸಿಕೊ. ಪವಿತ್ರ ಮಂತ್ರಗಳ ಉಚ್ಚಾರಣೆಯಲ್ಲಿ ಅಥವಾ ಮಂತ್ರ ಸಹಿತ ಆಗಬೇಕಿರುವ ಆಚರಣೆಗಳಲ್ಲಿ ಏನಾದರೂ ಲೋಪದೋಷವಾದೀತೇ ಎಂದು ಬ್ರಹ್ಮರಾಕ್ಷಸರು ಕಾಯುತ್ತಿರುತ್ತಾರೆ. ಚೂರುಪಾರು ದೋಷ ನ್ಯೂನತೆಗಳು ಕಂಡುಬಂದಲ್ಲಿ ಅವರು ಸರ್ವನಾಶ ಮಾಡಿಬಿಡುತ್ತಾರೆ. ಜೊತೆಗೆ ಯುದ್ಧದ ಬೆದರಿಕೆಯನ್ನೂ ಎದುರಿಸಬೇಕಾಗುತ್ತದೆ. ರಾಜಸೂಯ ಯಾಗ ಮಾಡುವವರ ಆಧಿಪತ್ಯವನ್ನು ಮಾನ್ಯ ಮಾಡಲು ಅನೇಕ ರಾಜರು ನಿರಾಕರಿಸುತ್ತಾರೆ ಮತ್ತು ಆಧಿಪತ್ಯಕ್ಕೆ ಸವಾಲೊಡ್ಡುತ್ತಾರೆ. ರಕ್ತಪಾತವಾಗುತ್ತದೆ, ಸಾವು ನೋವು ವಿನಾಶ ಸಂಭವಿಸುತ್ತದೆ. ಇವೆಲ್ಲದರ ಪ್ರಮಾಣವನ್ನು ಯಾರಿಂದಲೂ ಹೇಳಲಾಗದು.
ಅದೊಂದು ಸಂಪೂರ್ಣಾಹುತಿಯೇ ಆಗಬಹುದು. ಚೆನ್ನಾಗಿ ಯೋಚಿಸು, ಮನನ ಮಾಡು, ನಂತರ ನಿರ್ಧರಿಸು. ಸುದೈವ ನಿನ್ನ ಛಾಯಾನುವರ್ತಿಯಾಗಿರಲಿ. ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ.